ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಸಮರ್ಪಕ ಟಿಸಿ ಮತ್ತು ವಿದ್ಯುತ್ ಪೂರೈಸುವಂತೆ ಒತ್ತಾಯಿಸಿ ಹಾವೇರಿಯಲ್ಲಿ ರೈತರು ದಿಢೀರ್ ಪ್ರತಿಭಟನೆ ನಡೆಸಿದರು. HAVERI ನಗರದ ಪ್ರವಾಸಿ ಮಂದಿರದಲ್ಲಿ ಇಂಧನ ಸಚಿವ KJ GEORGE ಅವರು ಆಗಮಿಸುವ ವಿಷಯ ತಿಳಿದು ದಿಢೀರ್ ಪ್ರತಿಭಟನೆ ನಡೆಸಿದ ರೈತರು ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಸಮರ್ಪಕ ಟಿಸಿ ಮತ್ತು ವಿದ್ಯುತ್ ಪೂರೈಕೆ ಮಾಡುವಂತೆ ಒತ್ತಾಯಿಸಿದರು. ರೈತರ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಇಂಧನ ಸಚಿವ KJ GEORGE ಅವರು ರೈತರ ಸಮಸ್ಯೆಗಳನ್ನು ಆಲಿಸಿದರು. ಸಮರ್ಪಕ ವಿದ್ಯುತ್ ಪೂರೈಕೆ ಮತ್ತು ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಸಮರ್ಪಕವಾಗಿ ಟಿಸಿ ವಿತರಿಸುವ ಸಂಬಂಧ ಅಧಿಕಾರಿಗಳು ಮತ್ತು ಹೆಸ್ಕಾಂ ಅಧ್ಯಕ್ಷರ ಜೊತೆ ಚರ್ಚಿಸಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಅಲ್ಲದೆ ರೈತರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳುವುದಾಗಿ ಅವರು ರೈತರಿಗೆ ಭರವಸೆ ನೀಡಿದರು. ಇದೇ ವೇಳೆ ರೈತರು ಶೀಘ್ರ ಸಂಪರ್ಕ ಯೋಜನೆಯನ್ನು ಮತ್ತೆ ಆರಂಭಿಸಬೇಕು, ರೈತರ ಜಮೀನಿನಲ್ಲಿ ಹಾಯ್ದು ಹೋಗಿರುವ ಹಳೆಯ ಕಂಬ ಮತ್ತು ತಂತಿಗಳನ್ನು ಬದಲಾಯಿಸಬೇಕು, ಓವರ್ಲೋಡ್ ಆದ ಟಿಸಿಗಳನ್ನು ಅಪ್ಗ್ರೇಡ್ ಮಾಡಬೇಕು, ಈಗಾಗಲೇ ಇರುವ ಒನ್ ಟೆನ್ ಕೆವಿ ಗ್ರಿಡ್ಗಳನ್ನು ಟೂ ಟೆನ್ ಕೆವಿಗೆ ಮತ್ತು ತರ್ಟಿ ತ್ರೀ ಕೆವಿ ಇರುವ ಗ್ರಿಡ್ಗಳನ್ನು ಒನ್ ಟೆನ್ ಕೆವಿಗೆ ಅಪ್ಗ್ರೇಡ್ ಮಾಡಬೇಕು, ರೈತರ ಬೋರ್ವೆಲ್ಗಳಿಗೆ ಹೊಸದಾಗಿ ಆರ್ಆರ್ ನಂಬರ್ ಒದಗಿಸಿಕೊಡುವಂತೆ ಆಗಬೇಕು, ಮಂಜೂರಾದ ಗ್ರಿಡ್ಗಳನ್ನು ತ್ವರಿತವಾಗಿ ಪೂರ್ಣಗೊಳಿಸಬೇಕು, HAVERI ತಾಲೂಕಿನ ಹೊಂಬರಡಿ ಗುಡ್ಡದಲ್ಲಿರುವ ಒನ್ ಟೆನ್ ಕೆವಿ ವಿದ್ಯುತ್ ವಿತರಣಾ ಕೇಂದ್ರ ನಿರ್ಮಾಣ ಮಾಡಬೇಕು, ರಟ್ಟಿಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಪಟ್ಟಣದ ವಿದ್ಯುತ್ ಸೆಕ್ಷನ್ ಬಹಳ ದೊಡ್ಡದಿದ್ದು ಅದನ್ನು ಎರಡು ಸೆಕ್ಷನ್ಗಳಾಗಿ ಮಂಜೂರು ಮಾಡಬೇಕು ಎಂಬುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ರೈತರು ಇದೇ ವೇಳೆ ಒತ್ತಾಯಿಸಿದರು.
ಸರ್, ನಾವು ನೇರವಾಗಿ ವಿಷಯಕ್ಕೆ ಬರ್ತೇವೆ. ಬಹಳ ಮುಖ್ಯ ನಮಗೆ. ಆ, ನಮ್ಮ ಇಂಧನ ಇಲಾಖೆ, ನಿಮ್ಮಲ್ಲ, ನಮ್ಮ ಇಂಧನ ಇಲಾಖೆನ ಬಹಳ ಮುಖ್ಯ. ಬಹಳಷ್ಟು ತೊಂದರೆಗಳನ್ನ ಮೊದಲ ಅನುಭವಿಸ್ತಾ ಇದ್ವಿ. ಈ ಬರಗಾಲ, ಅತಿವೃಷ್ಟಿ ನಡೆದ ಹೊಸ ಕನೆಕ್ಷನ್ ಕೊಡೋದನ್ನ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಬಂದ್ ಮಾಡಿದೆ. ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ, ವಿರೋಧಿಸ್ತೇವೆ. ಯಾಕಂದ್ರೆ ನಾವ್ಯಾರು ಬಂದ್ ಮಾಡಿಲ್ಲ, ನಾವು ಮತ್ತು ಲೈನ್ ವೈರ್ ಹಾಕೇವಿ, ಮೋಟರ್ ಚಾಲೂ ಮಾಡಿ ಹಂಗಂತೇಳಿ ನೀವು ಕೊಟ್ಟಿರಿ ಅಂತ ಬಂದ್ ಮಾಡಿಲ್ಲ, ನಾವೆಲ್ಲ ಚಾಲುವ ಇಟ್ಟೇವೆ. ಅದಕ್ಕೆ ನಾವು ಅವಾಗ ಏನಾಕತಿ, ಅಕ್ರಮ ಮಾಡ್ರಂಗಾಕತಿ. ನಮ್ಮನ್ನ ಅಕ್ರಮ ಮಾಡಕ್ ಹಚ್ಚಿದ್ದಲ್ಲ, ದಯಮಾಡಿ ಅದನ್ನ ವಾಪಸ್ ತಕ್ಕಬೇಕು. ಯಾರು ಹೊಸದಾಗಿ ಬೋರ್ ಹೊಡಿಸ್ತಾರ, ಯಾರು ಅವ್ರು ದುಡ್ಡು ತುಂಬ್ತಾರ, ಅವ್ರಿಗೆ ಕನೆಕ್ಷನ್ ಕೊಡಾಕ ನೀವು ಮೊದ್ಲು ಆರ್ಡರ್ ಮಾಡ್ಬೇಕು. ನಮಗೆ ಹೊಸದಾಗಿ ಬೋರ್ ಹೊಡಿಸೋರಿಗೆ ಕನೆಕ್ಷನ್ ಕೊಡುವಂತದ್ದು ಬಹಳ ಅವಶ್ಯಕತೆ ಐತಿ. ನಮ್ಮನ್ನ ಅಕ್ರಮ ಮಾಡಕ್ ಹಚ್ಚಬೇಡ್ರಿ, ನೀವು ಅದನ್ನು ಮಾಡ್ರಿ. ಇದು ನಮ್ದು ಒಂದೇ ಬೇಡಿಕೆ. ಏನ್ ಮೊದ್ಲಿತ್ತಲ್ಲ ಶೀಘ್ರ ಸಂಪರ್ಕ ಅಂತೇಳಿ, ನಿಮ್ ಪಾಳೆ ಪ್ರಕಾರ ನಾ ಇಪ್ಪತ್ ಸಾವಿರ ತುಂಬ್ತಿದ್ದೆ, ಇಪ್ಪತ್ತೆರಡು ಸಾವಿರ ತುಂಬ್ತಿದ್ದೆ, ಎರಡು ವರ್ಷ ಮೂರು ವರ್ಷಕ್ಕೆ ನಮಗೆ ಹಾಕ್ತಿದ್ರಿ. ಹಂಗೂ ಸುಧಾರಿಸ್ಕೊಂಡು ನಮ್ಮ ಮೋಟ್ರ್ ಚಲೋ ಇತ್ತ, ಹೆಂಗ ಆಗ್ಲಿ ಅವ್ರ ಲೈನ್ ಬಂದ ಬರ್ಲಿ ಅಂತ ಚಲೋ ಇಟ್ಟಿದ್ವಿ. ಆದ್ರ ಅದ್ರಾಗನು ನನ್ನಂತ ಒಬ್ಬನ ಅಧಿಕೃತ ತಗೋಬೇಕಪ್ಪ, ಅರ್ಜೆಂಟ್ ಬೇಕು, ವೋಲ್ಟೇಜ್ ಕಡಿಮೆ ಆಕತಿ ಅಂತ ಸೆಲ್ಫ್ ಎಕ್ಸಿಕ್ಯೂಷನ್ ಶೀಘ್ರ ಸಂಪರ್ಕ ಯೋಜನೆ ಅಂತ ಏನಿತ್ತು, ಆ ಯೋಜನೆ ಒಳಗೆ ನಾವು ತಗೊಂತಾ ಇದ್ವಿ. ಕಂಬ ತಂತಿ ನಾವು ಹಾಕ್ಯಂತಿದ್ವಿ, ನೀವು ಟಿ ಸಿ ಕೊಡ್ತಿದ್ರಿ. ಟಿ ಸಿ ಕೊಡೋದು ಬಂದ್ ಮಾಡಿಬಿಟ್ರಿ. ಟಿ ಸಿ ರೊಕ್ಕ ನಾ ತುಂಬಕಂದ್ರೆ ಒಂದ್ ಟಿ ಸಿಗೆ ಎರಡು ಲಕ್ಷ ರೂಪಾಯಿ ಆಕತಿ, ಲೈನ್ಗೆ ಒಂದ್ ಲಕ್ಷ, ಮೂರು ಲಕ್ಷ ಖರ್ಚು ಮಾಡೋ ಶಕ್ತಿ ನಮ್ಮ ಹತ್ರ ಇಲ್ಲ. ಅದಕ್ಕೆ ನನ್ನ ವಿನಂತಿ, ಮೊದಲು ಹೆಂಗಿತ್ತಂಗ ಶೀಘ್ರ ಸಂಪರ್ಕ ಯೋಜನೆ ಇತ್ತಲ್ಲ, ಅದು ಜಾರಿ ಮಾಡ್ಬೇಕು. ಏನು ಆರ್ ಆರ್ ನಂಬರ್ಗೆ ನಾವು ತುಂಬ್ತಿದ್ವಿ ದುಡ್ಡು ಇಪ್ಪತ್ತು ಸಾವಿರ ಇಪ್ಪತ್ತೆರಡು ಸಾವಿರ, ಅದು ಆ ಎಚ್ ಪಿ ಮೇಲೆ ಹೆಚ್ಚು ಕಡಿಮೆ ಐತಿ, ಅಷ್ಟು ತುಂಬ್ತಿದ್ವಿ, ಅಷ್ಟು ತುಂಬ್ತವಿ. ಈಗೂ ನಾವು ನೀವು ಕನೆಕ್ಷನ್ ಕೊಡಕ್ಕೆ ಏನ್ ಸೆಪ್ಟೆಂಬರ್ ಇಪ್ಪತ್ತ್ ಮೂರಕ್ಕೆ ಇಪ್ಪತ್ತ್ ಮೂರನೇ ಇಸ್ವ್ಯಾಗ ಆರ್ಡರ್ ಮಾಡ್ರಿ, ದಯಮಾಡಿ ಅದನ್ನು ವಾಪಸ್ ತಗೊಂಡು ನಮಗೆ ಕನೆಕ್ಷನ್ ಕೊಡಬೇಕು. ಇನ್ನ ಸೋಲಾರ್ ಮಾಡೇನಿ, ಸೋಲಾರ್ ಹೋರ್ರಿ ಚಲೋ ಆಕತಿ ಅಂತ ನಿಮ್ಮ ಆಸೆ, ನಾವು ಅದಕ್ಕೆ ಒಪ್ಪೇವಿ, ಸರಿ ಐತಿ ಅಂತೇಳಿ. ಆದ್ರೆ ಅದು ಬಹಳಷ್ಟು ಅದರಿಂದ ನಮಗೆ ಉಪಯೋಗಕ್ಕಿಂತ ಕೆಟ್ಟ ಆಕತಿ ಅಂದ್ರ ಸೋಲಾರ್ನಿಂದ. ಏಕೆ ಅಂತ ಹೇಳ್ತೇನೆ, ನಮ್ಮಲ್ಲೇ ಐದುನೂರು ಫೂಟ್ ಒಳಗೆ ಯಾವ ಬೋರ್ ಇಲ್ಲ, ಎಲ್ಲ ಏಳ್ನೂರು ಎಂಟುನೂರು ಅದಾವ. ಅಂತರ್ಜಲ ಮಟ್ಟ ಬಹಳ ಕುಸ್ತೈತಿ. ಅಷ್ಟು ಇಳ್ಸಕ್ ನಿಮ್ದ್ರ ಒಂದೇದ ಇಲ್ಲ, ಮುನ್ನೂರ ಐವತ್ತು ಅಷ್ಟ ನಾವು ಇಳ್ಸಾರ ಅಂತಾರ. ಟ್ರಯಲ್ಗಾರ ಇಳಿಸ್ರಿ ಅಂದದಕ್ಕ ಮೊನ್ನೆ ಹತ್ರ ಒಂದ್ ಹತ್ರ ಐದ್ನೂರು ಇಳಿಸ್ಯಾರ ಟ್ರಯಲ್. ಆದ್ರ ಅದು ನಮ್ದು ಇಪ್ಪತ್ತು ಜೆಟ್ ಕರೆಂಟ್ ಹೊಡೆದ್ರ ಹತ್ತು ಜೆಟ್ ಹೊಡಿತೀವಿ, ಅರ್ಧಕ್ಕರ್ಧ ನೀರು ಕಡಿಮೆ ಆಕತಿ. ಆಮೇಲೆ ಹತ್ತು ಗಂಟೆಗೆ ಚಲೋ ಆದ್ರೆ ನಾಲ್ಕು ಗಂಟೆಗೆ ಬಂದಾಕತಿ. ಸೋಲಾರ್ ಯೋಜನೆಗೆ ನನ್ನ ಸಲಹೆ ಕೇಳ್ಬೇಕಂದ್ರ, ಎಲ್ಲೋ ಭೂಮಿ ತಗೊಂಡು ಸೋಲಾರ್ ಪ್ಲೇಟ್ ಹಾಕಿ ಅಂತ ತಗೊಳೋದಕ್ಕಿಂತ ಈಗೇನ ಆಫ್ಲೈನ್ಕಿಂತ ಆನ್ಲೈನ್ ಕೊಟ್ಬಿಡ್ರಿ. ನಮ್ಮ ಹೊಲ ಅದಾವು, ನಾವೇ ಇನ್ವೆಸ್ಟ್ಮೆಂಟ್ ಮಾಡಿ, ನೀವು ಈಗ ಹೆಂಗಿದ್ರು ನೈಂಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಿರ್ತೀರಿ, ಏಯ್ಟಿ ಪರ್ಸೆಂಟ್ ಆ ಸಬ್ಸಿಡಿಯಾಗ ನಾವು ಹಾಕ್ಯಂತವಿ, ನೀವು ಅದನ್ನ ನಮ್ಮಿದ್ದ ತಗರ್ರಿ, ನಮಗೆ ಕೊಡ್ರಿ, ನಿಮ್ ಕರೆಂಟ ಕೊಡ್ರಿ ನಮಗೆ, ಹೆಚ್ಚಾಗಿದ್ದು ನೀವ ತಗರ್ರಿ. ಮತ್ತು ಅದಕ್ಕೆ ಮೀಟರ್ ಅಳವಡ್ಸಂಗಿಲ್ಲ, ನಮಗೆ ದುಡ್ಡು ಕೊಡೋದು ಬೇಡ ಹೆಚ್ಚಿನ, ನೀವು ನಮ್ಮ ಉತ್ಪಾದನೆ ಆಗೈತಿ ಅಂತೇಳಿ ನಾ ಪುಕ್ಕಟ ಯೂಸ್ ಮಾಡೇನಿ ಅನ್ನೋದು ಬೇಡ. ನೀವು ಬೇಕಾದ್ರೆ ಕೊಡೋ ಹೊತ್ನಾಗ ಹೆಚ್ಚಿಗೆ ಕೊಡ್ರಿ ಕೆಪಾಸಿಟಿನ. ನಾನು ಐದು ಎಚ್ ಪಿ ಮೋಟ್ರ ಇಳಿಸ್ತೇನೆ ಅಂದ್ರೆ ಹತ್ತು ಎಚ್ ಪಿ ಸೋಲಾರ್ ಪ್ಲಾಂಟ್ ಕೊಡ್ರಿ, ನಮ್ಮ ಹೊಲ್ದಾಗ ಹಾಕ್ಯಂತವಿ. ಆನ್ ಆನ್ಲೈನ್ ಇಡೋದು, ನಮ್ಮ ಕರೆಂಟ್ ನೀವು ತಗರ್ರಿ, ನಿಮ್ ಕರೆಂಟ್ ನಮಗೆ ಕೊಡ್ರಿ. ನಾನ್ ಕೊಟ್ಟದಕ್ಕೂ ಮೀಟರ್ ಬೇಡ, ನೀವು ಕೊಟ್ಟದಕ್ಕೂ ಮೀಟರ್ ಬೇಡ ನನಗೆ. ಮತ್ತೆ ಅದನ್ನ ಲೆಕ್ಕಪತ್ರ ಇಡೋದು ಬೇಡ. ನನಗೆ ಹೆಂಗ್ ಈಗ ಹೆಂಗ್ ಮೊದ್ಲ ಕೊಡ್ತೀರಿ ಹಂಗೆ ಕೊಡ್ರಿ. ಎಸ್, ಆನ್ಲೈನ್ ಕರೆಂಟ್ ಕೊಡ್ರಿ. ಎಸ್, ಅವೆಲ್ಲರ ಅವೆಲ್ಲರಕ್ಕಿಂತ ಟಿ ಸಿ ಬಹಳ ಲೋಡ್ ಆಗ್ಯಾವ ಸರ್. ಅಲ್ಲ, ಆ ಸೀಟ್ ಸಂಪರ್ಕ ಆತು, ಈಗ ಆಲ್ರೆಡಿ ಹೆಚ್ಚು ಕಮ್ಮಿ ಟಿ ಸಿ ಲೋಡ್ ಆಗ್ಯಾವ. ಅನೌನ್ಸ್ಮೆಂಟ್ ಹೇಳಿ.
ಈಗ HAVERI ಜಿಲ್ಲೆಗೆ ಇಂಧನ ಖಾತೆ ಸಚಿವರು ನಮ್ಮ ಅಹವಾಲುಗಳನ್ನು ಕೇಳಲಿಕ್ಕೆ ಬಂದಿದ್ದಾರೆ.
ಇವತ್ತು ಅನೇಕ ಸಮಸ್ಯೆಗಳನ್ನು ಹೊತ್ಕೊಂಡು ನಾವು ಇವತ್ತು I B ball I ಬಿಯಲ್ಲಿ ಚಳವಳಿ ನಡೆಸ್ತಾ ಇದ್ದಾರೆ. ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತಗಳು ಈ ವಿದ್ಯುತ್ತಿನ ಬಗ್ಗೆ ಸ್ಪಂದಿಸಕ್ಕೆ ಬಂಡವಾಳ ಬಂಡವಾಳನೇ ಇಲ್ಲ. ಅತಿ ಅವಶ್ಯಕ ಇರ್ತಕ್ಕಂಥದ್ದು ಬಡವರ ಮತ್ತು ರೈತರ ಪರ ಇರ್ತಕ್ಕಂಥ ಇಲಾಖೆ ಅಂದರೆ ಇಂಧನ ಇಲಾಖೆ. ಮೂರು ವರ್ಷ ಅತಿವೃಷ್ಟಿ ಬರಗಾಲ ಅನುಭವಿಸಿದ್ದೀವಿ, ಹಾಕಿ ಬಂಡವಾಳ ಕಳ್ಕೊಂಡವಿ. ಈ ವರ್ಷ ಬೋರ್ನಲ್ಲಿ ನೀರು ಬಂದವು, ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಏಳು ಏಳು ತಾಸು ಕರೆಂಟ್ ಸಿಗಲ್ಲ ನಿಮಗೆ.
ನೋಡಿ, ಕರೆಂಟ್ ಇಲ್ಲ ಅಂತ ಹೇಳ್ಬೇಡಿ. ಸೆವೆನ್ ಅವರ್ಸು ನಾವು ಲಾಸ್ಟ್ ಇಯರ್ ಬರಗಾಲ ಇರುವಾಗಲೂ ಕೊಟ್ಟಿದ್ದೀವಿ. ಈಗಲೂ ಏಳು ಗಂಟೆ ಕರೆಂಟ್ ಕೊಡ್ತಾರೆ.
ಮೈಕ್ ಕೊಡ್ರಿ.
ಈಗ ಕರೆಂಟ್ ಒಂದು ಇಟ್ಕೊಂಡ್ಬಿಟ್ರೆ ನಿಮಗೆ ಒಂದು ತೊಂದರೆ ಇದೆ. ನಮಗೆ ಸುಮಾರು ಹದಿನೈದು ಲಕ್ಷ ಕಿಲೋಮೀಟ್ರ್ ನಮಗೆ ಇದು ಬರ್ತದೆ, ಲೈನ್ಗಳಿರ್ತದೆ. ಹತ್ತು ಸಾವಿರ ಎಲ್ಲಿಯಾದರೂ ಒಂದು ಜಾಗದಲ್ಲಿ ಹೋದರೆ ಜನ ಏನು ತಗೊಬಿಡ್ತಾರೆ, ರೈತರು ಏನು ತಗೊಬಿಡ್ತಾರೆ, ಕರೆಂಟ್ ಇಲ್ಲ ಅಂತ ತಗೊಳ್ತಾರೆ. ಅದನ್ನು ರಿಪೇರಿ ಮಾಡುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಕರೆಂಟ್ ವಿಚಾರದಲ್ಲಿ ಇಲ್ಲ ಅಂತ ಇಟ್ಕೊಬೇಡಿ. ನಾವು ಇವತ್ತು ನಮ್ಮ ಹತ್ರ ಕೊರತೆ ಇದ್ದರೂ ಸಮೇತ ಇವತ್ತು ಹೊರ ಬೇರೆ ರಾಜ್ಯ ರಾಜ್ಯದಿಂದ ಪರ್ಚೇಸ್ ಮಾಡ್ತಾ ಇದ್ವಿ, ಗ್ರಿಡ್ಡಿಂದ ಪರ್ಚೇಸ್ ಮಾಡ್ತಾ ಇದ್ದೀವಿ. ಪ್ರತಿ ಇಡೀ ಸ್ಟೇಟಿಗೆ ಏಳು ಗಂಟೆ ಕೊಡಲಿಕ್ಕೆ ನಾವು ಕರೆಂಟನ್ನು ಇವರಿಗೆ ಕೊಡ್ತಾ ಇದ್ದೀವಿ, ಎಸ್ಕಾಮ್ ಅವ್ರಿಗೆ ಕೊಡ್ತಾ ಇದ್ದೀವಿ. ತೊಂದರೆ ಇರ್ತದೆ, ಇಲ್ಲ ಅಂದ್ಬಿಟ್ಟು ಹೇಳೋದಿಲ್ಲ. ಎಲ್ಲ ಕಡೆನೂ ಎಲ್ಲ ಕಡೆ ಎಲ್ಲಿಯಾದರೂ ನಿಮಗೆ ಕೇಳಿ, ನಿಮಗೆ ಎಲ್ಲಿಯಾದರೂ ತೊಂದರೆ ಇದ್ದರೆ ಅದನ್ನು ಆ ವಿಚಾರ ನಮ್ಮ ಗಮನಕ್ಕೆ ತಗೊಂಡ್ಬನ್ನಿ. ನಾನು ಇವರಿಗೆ ಈಗ ಚೇರ್ಮನ್ ಇರ್ತಾರೆ, ಎಮ್ ಡಿ ಇರುತ್ತೆ. ಅದಕ್ಕೆ ಇವತ್ತು ಮೀಟಿಂಗ್ ಮಾಡೋದಕ್ಕೆ ಇವತ್ತು ಎಲ್ಲ ಎಮ್ ಎಲ್ ಎಸ್ ನಾವು ಕರ್ಕೊಂಡು ಪೀಪಲ್ ರೆಪ್ರೆಸೆಂಟೇಟಿವ್ಸ್ ಅಂದ್ಬಿಟ್ಟು ಮೀಟಿಂಗ್ ಮಾಡ್ತಾ ಇದ್ವಿ. ನಿಮ್ಮ ಸಮಸ್ಯೆ ಎಲ್ಲ ಅವ್ರು ಹೇಳ್ತಾರೆ. ಅಲ್ಲಿ ಅಲ್ಲಿ ಆಫೀಸರ್ಗಳು ಇರ್ತಾರೆ, ಎಮ್ ಡಿ ಅವರು ಇರ್ತಾರೆ.
ಏ.